ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ ಅಂತ ಹೇಳ್ತಾ, ನೀವೆಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ತಾನೇ? ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವು ಸಹ ಚೆನ್ನಾಗಿದ್ದೀವಿ ಕಣ್ರಿ. ಪ್ರತಿಯೊಬ್ಬರ ಜೀವನದಲ್ಲೂ ಸಹ ಒಂದಲ್ಲ ಒಂದು ರೀತಿಯಾದಂಥ ಸಮಸ್ಯೆ ಇದ್ದೇ ಇರುತ್ತೆ. ಏನಂತೀರಾ ವೀಕ್ಷಕರೇ? ಸಮಸ್ಯೆ ಅಂತ ತಕ್ಷಣ ಅದಕ್ಕೆ ಒಂದು ಪರಿಹಾರನೂ ಸಹ ಇದ್ದೇ ಇರುತ್ತೆ. ನಿಮ್ಮ ಯಾವುದೇ ರೀತಿಯಾದಂಥ ಸಮಸ್ಯೆಗಳಿಗೂ ಸಹ ನಮ್ಮ ಗುರೂಜಿಯವ್ರನ್ನ ನೀವು ಸಂಪರ್ಕಿಸಬಹುದು. ನಮ್ಮ ಗುರೂಜಿಯವರು ನಿಮಗೆ ತುಂಬಾ ಸರಳವಾದ ರೀತಿಯಲ್ಲಿ ಅವರು ನಿಮಗೆ ವಶೀಕರಣಗಳನ್ನ ಯಾವ ರೀತಿಯಾಗಿ ಮಾಡೋದು ಅನ್ನೋದ್ರ ಬಗ್ಗೆ ಅವರು ತಿಳಿಸ್ಕೊಡ್ತಾರೆ. ವೀಕ್ಷಕರೇ, ಇಲ್ಲಿಯವರೆಗೆ ನೀವೇನಾದ್ರೂ ಸಹ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಇವತ್ತು ಒಂದು ನಮ್ಮ ವಿಡಿಯೋದಲ್ಲಿ ಒಂದು ಸುಲಭ ರೀತಿಯಲ್ಲಿ ಯಾವುದೇ ಮಾಟ ಮಂತ್ರ ತಂತ್ರ ಇಲ್ಲದೆ ನಾವು ಯಾವ ರೀತಿಯಾದಂಥ ವಶೀಕರಣವನ್ನ ಮಾಡೋದು ಅನ್ನೋದ್ರ ಬಗ್ಗೆ ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನೀವು ಬಂದು ಇಷ್ಟಪಡುವ ವ್ಯಕ್ತಿಯ ಕೂದಲಿನಿಂದ ಕೇವಲ 5 ಗಂಟೆಗಳಲ್ಲಿ ಅವರನ್ನ ನೀವು ನಿಮ್ಮ ವಶವನ್ನ ಮಾಡ್ಕೋಬಹುದು. ಹಾಗಾದ್ರೆ ಯಾವುದ ಮಂತ್ರವಿಲ್ಲದೆ ಈ ಒಂದು ಸರಳವಾದ ತಂತ್ರ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಬನ್ನಿ ಈ ವಿಡಿಯೋದ ನೋಡೋಣ. ದಯವಿಟ್ಟು ಈಗ ಈ ವಶೀಕರಣವನ್ನ ನೀವು ಇಷ್ಟಪಡುವ ವ್ಯಕ್ತಿ ಬಂದ್ಬಿಟ್ಟು ನಿಮ್ಮ ವಶ ಆಗ್ಬೇಕು ಅನ್ನುವಂತ ಆಸೆ ಇದ್ರೆ ದಯವಿಟ್ಟು ಇದನ್ನ ಮಾಡಿ. ಯಾವುದೇ ಕಾರಣಕ್ಕೂ ಸಹ ಇದನ್ನ ಕೆಟ್ಟದ್ದಕ್ಕೆ ಬಳಸಬೇಡಿ ಅಂತ ಹೇಳ್ತಾ ಬನ್ನಿ ಹೇಗ್ ಮಾಡೋದು ಅಂತ ನೋಡೋಣ. ಮೊದಲಿಗೆ ನೀವು ಇಷ್ಟಪಡುವ ವ್ಯಕ್ತಿಯ ತಲೆಯ ಕೂದಲು, ಒಂದು ನಿಂಬೆಹಣ್ಣು, ಸ್ವಲ್ಪ ಕುಂಕುಮ, ಓಕೆನಾ? ಇದನ್ನ ನೀವು ಯಾವ ದಿನ ಮಾಡ್ಬೋದು ಅಂತ ಹೇಳಿದ್ರೆ ರವಿವಾರದ ದಿನ ಇದನ್ನ ನೀವು ಮಾಡ್ಬೋದು. ಇದನ್ನ ಬಂದ್ಬಿಟ್ಟು ನೀವು ಯಾವಾಗ ಮಾಡೋಣ, ಯಾವ ಸಮಯ ಮಾಡಬೇಕು ಅಂತ ನೀವೇನಾದ್ರೂ ಕೇಳ್ತಾ ಇದ್ರೆ ಇದನ್ನ ಬಂದು ಬೆಳಗ್ಗೆ ಅಥವಾ ಸಂಜೆಯ ಸಮಯದಲ್ಲಿ ನೀವು ಇದನ್ನ ಮಾಡಬಹುದು. ಮೊದಲಿಗೆ ನೀವೇನಪ್ಪ ಮಾಡಿ ಅಂದ್ರೆ, ನೀವು ಈ ನಿಂಬೆ ಹಣ್ಣನ್ನ ಈ ರೀತಿ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಕಟ್ ಮಾಡ್ಕೊಂಡು ನಂತರ ಆ ವ್ಯಕ್ತಿಯ ಕೂದಲನ್ನ ಈ ರೀತಿ ಇದರ ಒಳಗಡೆ ಇಡಿ. ನೋಡಿ, ಈ ರೀತಿ ಒಳಗಡೆ ಇಟ್ಟು ನೋಡಿ, ಕರೆಕ್ಟಾಗಿ ನೋಡಿ. ದಯವಿಟ್ಟು ಈಗ ಗಮನವಿಟ್ಟು ಈ ವಿಡಿಯೋವನ್ನ ನೀವು ನೋಡ್ಬೇಕು, ಸರಿನಾ? ನೋಡಿ, ಆ ನೀವು ಇಷ್ಟಪಡುವ ವ್ಯಕ್ತಿಯ ಕೂದಲನ್ನ ನಿಂಬೆ ಹಣ್ಣಿನ ಒಳಗೆ ಈ ರೀತಿ ಇಟ್ಟು ಅದಕ್ಕೆ ಸ್ವಲ್ಪ ಕುಂಕುಮವನ್ನ ಇಡಿ, ಓಕೆನಾ? ಆಮೇಲೆ ನೀವು ಏನಪ್ಪಾ ಮಾಡಬೇಕು ಅಂದ್ರೆ ವೀಕ್ಷಕರೇ, ಕಡೆಯದಾಗಿ ಈ ಎಲ್ಲ ವಸ್ತುಗಳನ್ನು ಇಟ್ಟು ನೀವು ವಶೀಕರಣವನ್ನು ಮಾಡಿದ್ಮೇಲೆ ಇದನ್ನು ನಾವು ಏನಪ್ಪ ಮಾಡಬೇಕು ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ, ಇದನ್ನು ನೀವೇನು ಮಾಡಿ ತಗೊಂಡೋಗಿ ಸ್ಮಶಾನದಲ್ಲಿ ಅರ್ಧ ರಾತ್ರಿ ಅಂದರೆ 12 ಗಂಟೆಯ ನಂತರ ಇದನ್ನು ತಗೊಂಡೋಗಿ ಸ್ಮಶಾನದಲ್ಲಿ ಮಣ್ಣನ್ನು ತೆಗೆದು ಅದರಲ್ಲಿ ಅದನ್ನು ಇಟ್ಟುಬಿಟ್ಟು ಮಣ್ಣು ಮುಚ್ಚಿ ತಿರುಗಿ ನೋಡದೆ ಅಲ್ಲಿಂದ ಬಂದ್ಬಿಡಿ ವೀಕ್ಷಕರೇ. ಕೆಲವೇ ಕೆಲವು ಗಂಟೆಗಳಲ್ಲಿ ನೀವು ಯಾವ ಒಂದು ವ್ಯಕ್ತಿಯನ್ನ ನಿಮ್ಮ ವಶ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿರ್ತೀರೋ ಆ ವ್ಯಕ್ತಿ ನಿಮ್ಮ ವಶ ಖಂಡಿತ ಆಗೇ ಆಗ್ತಾರೆ ಅಂತ ಹೇಳ್ತಾ ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.